ಇವತ್ತಿನ ಕ್ಲಾಸಲ್ಲಿ ನಾವೇನ್ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ spelling rules. Okay, spelling rules English reading and ರೈಟಿಂಗಿಗೆ ತುಂಬಾ ಮುಖ್ಯವಾಗಿರುವ ಒಂದು ಲೆಸನ್ ಇದು. ಈಗಾಗಲೇ ನಾವು ಒಂದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಮಾಡಿದೀವಿ. ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಯಾಕೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಕನ್ಫ್ಯೂಷನ್ ನ ದೂರ ಮಾಡುತ್ತದೆ. ಗೊಂದಲ, ನನಗೆ ಇದ್ಯಾಕೋ ಅರ್ಥ ಆಗ್ತಾ ಇಲ್ಲ, ಇದು ಗೊತ್ತಾಗ್ತಾ ಇಲ್ಲ, ಇದ್ಯಾಕೆ ಹಿಂಗೆ, ಅದ್ಯಾಕೆ ಹಂಗೆ, ಓದ್ಬೇಕಾದ್ರೆ ಓದ್ಬೇಕಾದ್ರಲ್ಲ ನಾವು ಅದ್ರ ಬಗ್ಗೆ ಡಿಸ್ಕ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಈ ಈ ಪದದಲ್ಲಿ ಇದ್ಯಾಕೆ ಹಿಂಗ್ ಬಂದಿದೆ, ಇದನ್ನ ಯಾಕೆ ಈ ತರ ಉಚ್ಚಾರಣೆ ಮಾಡಬೇಕು ಅನ್ನೋದು ನಮಗೆ ಗೊಂದಲ, ಡೌಟ್ಸ್ ಇದ್ದಾಗ ನಾವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಗೊತ್ತಿದ್ರೆ ಆ ಡೌಟ್ಸ್ ನಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಸ್ಪೆಲ್ಲಿಂಗ್ ರೂಲ್ಸ್ ಏನಿದೆ ಅದು ನಮಗೆ ಓದ್ಬೇಕಾದ್ರೆ ತಲೆಯಲ್ಲಿ ಇರುವುದಿಲ್ಲ. ನಾವು ಅದು ಮೊದಲೇ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಅದು ನಮಗೆ ಓದ್ಬೇಕಾದ್ರೆ ನಮಗೆ ನೆನಪಿಗೆ ಬರೋದು. ಓದ್ಬೇಕಾದ್ರೆ ಆ ಪದಗಳನ್ನು ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಿಕೊಂಡು ಓದ್ತೀವಿ. ಇದಕ್ಕೆ ಸ್ಪೆಲ್ಲಿಂಗ್ ರೂಲ್ಸ್ ಉಪಯೋಗ ಆಗುತ್ತೆ. Okay, alright.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
So rule number seven, spelling rule number seven. Rule number seven ಏನು ಹೇಳುತ್ತೆ ಅಂದ್ರೆ ನೋಡಿ, S I O N, this is very important. Okay, correct ಆಗಿ ಕೇಳಿಸ್ಕೊಳ್ಳಿ. ಎಸ್ ಐ ಒ ಎನ್ ಮತ್ತೆ double S I O N. Okay, so ಕೆಲವು ವರ್ಡ್ಸ್ ಅಲ್ಲಿ ಎಸ್ ಐ ಒ ಎನ್ ಅಂತ ಬರ್ಬೋದು, ಕೆಲವು ವರ್ಡ್ಸ್ ಅಲ್ಲಿ double S I O N ಅಂತ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕಂಪಲ್ ಕಂಪಲ್ಷನ್, ಇಲ್ಲಿ ಡೈಮೆನ್ಷನ್ ಅಂತಿದೆ. ಸೊ ಇಲ್ಲಿ ಎರಡರಲ್ಲೂ ಎಸ್ ಇದೆ, ಡಬಲ್ ಎಸ್ ಬರುವಂತ ವರ್ಡ್ಸ್ ಇದೆ. ಓಕೆ, ಸೊ ನೋಡಿ, ಡಬಲ್ ಎಕ್ಸ್ ಡಬಲ್ ಎಸ್ ಬರುವಂತ ವರ್ಡ್ಸ್ ನೋಡೋದಾದ್ರೆ ಇಲ್ಲಿದೆ ನೋಡಿ, S S I O N, S S I O N ಇದೆ. ಎಸ್ ಎಸ್ ಐ ನೋಡಿ, discussion, commission, recession, profession, double S I O N ಇದೆ. ಆಮೇಲೆ ಬರೀ single S I O N ಇದೆ. ಓಕೆ, ಸೊ ಇದರದ್ದು ಇದೇನು single S I O N ಅಥವಾ double S I O N, ಇದರ ಪ್ರೊನೌನ್ಸಿಯೇಷನ್ ಏನು? S I O N. Okay, S I O N ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಎಸ್ ಐ ಒ ಎನ್ ಅಂತ ಬಂದ್ರೆ ನಾವು ಇದಕ್ಕೆ ಎಸ್ಗೆ ಸ, ಐಗೆ ಇ, ಓಗೆ ಆ, ಎನ್ಗೆ ಹ್ಮ್ ಈ ತರ ಹಾಕಬಾರ್ದು. ಇದನ್ನ ಒಂದೊಂದು ಅಕ್ಷರ ಬಿಡಿಸೋ ಹಾಗೆ ಒಂದೊಂದು ಅಕ್ಷರ ಬಿಡಿಸಿ ನಾವು ಹೇಳೋ ಹಾಗಿಲ್ಲ. ಇದು ಒಟ್ಟಾರೆಯಾಗಿ ಈ ಎಸ್ ಐ ಒ ಎನ್ ಅಂತ ಏನಿದೆ, ಈ ಎಸ್ ಐ ಒ ಎನ್ ಅನ್ನೋದೇ ಎರಡು ತರದ ಉಚ್ಚಾರಣೆ ಇದೆ. ಆ ಟೋಟಲ್ ನಾವು ತಗೋಬೇಕು ಅದನ್ನ. ಓಕೆ, ಸೊ ಟೋಟಲ್ ಆಗಿ ಎಸ್ ಐ ಒ ಎನ್ ಅಂತ ಏನ್ ಬರುತ್ತೆ ಅನ್ನೋದನ್ನ ತಗೋಬೇಕು ಹೊರತು ಒಂದೊಂದು ಅಕ್ಷರನ ಬಿಡಿಸಬಾರ್ದು. ಎಸ್ ಐ ಅಂದ್ರೆ ಸಿ, ಒ ಎನ್ ಅಂದ್ರೆ ಆನ್, ಸಿಯಾನ್ ಅಂತ ಹೇಳೋ ಹಾಗಿಲ್ಲ. ಅರ್ಥ ಆಯ್ತಾ? ಸೊ ಇಲ್ಲಿ ಎಸ್ ಐ ಒ ಎನ್ ಗೆ ಎರಡು ಸೌಂಡ್ ಬರುತ್ತೆ. ಒಂದು ನಿಮಗೆ ಶನ್, ಶನ್, ಇನ್ನೊಂದು ಜನ್. ಶನ್ ಮತ್ತೆ ಜನ್, ಶ ಶನ್, ಇನ್ನೊಂದು ಜನ್. ಓಕೆ, ಸೊ ಎರಡು ಸೌಂಡ್ ಬರುತ್ತೆ. ಈಗ ನಿಮಗೊಂದು ಡೌಟ್ ಬರ್ಬೋದು, ಶನ್ ಎಲ್ಲಿ ಹೇಳಬೇಕು, ಜನ್ ಎಲ್ಲಿ ಹೇಳಬೇಕು? ಎಲ್ ಎರಡು ಒಂದೇ ತರ ಬರುತ್ತಾ ಸೌಂಡು? ಇಲ್ಲ. ಕರೆಕ್ಟ್ ಆಗಿ ನೋಡಿ, ನಿಮಗೆ ಎರಡು ಸೌಂಡ್ ಇದೆ ಅಲ್ಲಿ, ಎರಡು ಒಂದೇ ತರ ಇಲ್ಲ. ಶನ್ ಶನ್, ಇನ್ನೊಂದು ಜನ್ ಜನ್ ಜನ್. ಉದಾಹರಣೆಗೆ ನಾವು ಜನ್ ಅಂತ ಎಲ್ಲಿ ಕೇಳಿದೀವಿ ಅಂದ್ರೆ ಡಿವಿಷನ್, ಪ್ರಾವಿಷನ್ ಅಥವಾ vision. Division, provision, vision. Division ಎಲ್ಲರೂ ಕೇಳಿರ್ತೀರ. Okay, division, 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 ಜನ್, ಡಿವಿಷನ್ ಅಲ್ಲ ಅದು, ನಮಗೆ ಗೊತ್ತಿಲ್ಲದೆ ನಾವು ಹೇಳೋದು ಡಿವಿಷನ್ ಅಂತ. ಓಕೆ, ಆ ಶನ್ ಮತ್ತು ಶ ಮತ್ತೆ ಜ ಎರಡು ಬೇರೆ ಬೇರೆ. ಓಕೆ, ಸೊ ಈಗ ರೂಲ್ ಏನ್ ಹೇಳುತ್ತೆ, ಶನ್ ಎಲ್ಲಿ ಹೇಳಬೇಕು? S I mean S I O N ಬಂದಾಗ ಶನ್ and S I O N ಬಂದಾಗ ಜನ್ ಎಲ್ಲಿ ಹೇಳಬೇಕು, ಅದನ್ನ ಫಸ್ಟ್ ತಿಳ್ಕೊಳ್ಳೋಣ. ಸೊ ಇಲ್ಲಿ ರೂಲ್ ಏನ್ ಹೇಳುತ್ತೆ ನೋಡಿ, ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ ಎಸ್ ಐ ಒ ಎನ್ ಬಂದ್ರೆ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ ನಿಮಗೆ ಎಸ್ ಐ ಒ ಎನ್ ಬಂದ್ರೆ ಅಲ್ಲಿ ನಾವು ಏನ್ ಹೇಳಬೇಕು? ಶನ್ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು ಇಲ್ಲಿ? ಶನ್ ಎಂದು ಉಚ್ಚಾರಣೆ ಮಾಡಬೇಕು. ಗೊತ್ತಾಯ್ತಾ? ಶನ್. ಎಕ್ಸಾಂಪಲ್ಸ್ ನೋಡಿ, ಇಲ್ಲಿ ನಿಮಗೆ ಎಲ್ ಇದೆ. ಇಲ್ಲಿ ಹೇಳಿರೋದೇನು? ಎಲ್ ಮತ್ತೆ ಎನ್. ಎಲ್ ಮತ್ತೆ ಎನ್ ಆದ ನಂತರ ಎಸ್ ಐ ಒ ಎನ್ ಬಂದಾಗ, ಸೊ ಇಲ್ಲಿ ಎಲ್ ಆಗಿದೆ, ಎಲ್ ಇದೆ, ಎಲ್ ಆದ ನಂತರ ನಿಮಗೆ ಎಸ್ ಐ ಒ ಎನ್ ಇದೆ. ಇಲ್ಲಿ ಎಲ್ ಆದ ನಂತರ ಎಸ್ ಐ ಒ ಎನ್ ಇದೆ, ಎಲ್ ಆದ ನಂತರ S I O N, right? ಎಲ್ಲ ಇಲ್ಲಿ ಎನ್ ಇದೆ. ಸೊ ಇಲ್ಲಿ ಹೇಳಿರೋ ಪ್ರಕಾರ ಎನ್ ಇದೆ. ಸೊ ಎನ್ ಆದ ನಂತರ ಎಸ್ ಐ ಒ ಎನ್ ಇದೆ, ಎಲ್ ಆದ ಮೇಲೆ ಎಸ್ ಐ ಒ ಎನ್ ಇದೆ. ಓಕೆ, ಅದೇ ತರ ಇಲ್ಲಿ ಕೆಲವು ಪದಗಳಲ್ಲಿ ಎನ್ ಅಕ್ಷರ ಆದ್ಮೇಲೆ ಎಸ್ ಐ ಒ ಎನ್ ಇದೆ. ಕರೆಕ್ಟ್ ಆಗಿ ಗಮನಿಸಿ, ಇದು Pronunciation ನಿಮಗೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ರೊನೌನ್ಸಿಯೇಷನ್ ಪಕ್ಕ ನೀವು ಕನ್ನಡ ಇಂಗ್ಲಿಷಲ್ಲಿ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು ಅಂದ್ರೆ ಇದನ್ನು ಫಾಲೋ ಮಾಡಿ. ಫಾಲೋ ಅಂದ್ರೆ ಏನೂ ಇಲ್ಲ, ಈ ಪದಗಳು ಈಗ ಆಲ್ರೆಡಿ ನಾನು ನಿಮಗೆ ಕೊಟ್ಟಿದ್ದೀನಿ ರೂಲ್ ಹೀಗಿದೆ ಅಂತ. ನೀವು ಇದನ್ನೇನು ಬಾಯ್ಪಾಠ ಏನು ಮಾಡಬೇಕಾಗಿಲ್ಲ. ಈ ಪದಗಳನ್ನ ಹೇಗೆ ಹೇಳಿದ್ದೀನಿ ನಾನು, ಇಲ್ಲಿ ಹೆಂಗೆ ಹೇಳಿದ್ದೀನಿ ಅದೇ ತರ ಉಚ್ಚಾರಣೆ ಮಾಡಿದ್ರೆ ಆಯ್ತು. ಸೊ ಎಲ್ಲಿದೆ, ಎಲ್ಲಾದ್ಮೇಲೆ ಎಸ್ ಐ ಒ ಎನ್ ಬಂದಾಗ ಏನ್ ಹೇಳ್ಬೇಕು ನಾವು? ಶನ್ ಅಂತ ಹೇಳ್ಬೇಕು. ಅವಾಗ ಇಲ್ಲೇನಾಗುತ್ತೆ? ಕಂಪಲ್, ಕಂಪಲ್ ಶನ್, ಕಂಪಲ್ಷನ್. ಸೊ ಮತ್ತೆ ನೀವು ಪ್ರಶ್ನೆ ಕೇಳ್ತೀರಾ, ಸರ್ ಶನ್ನಿಗೆ ಟಿ ಐ ಒ ಎನ್ ಬರುತ್ತಲ್ವಾ, ಟಿ ಐ ಒ ಎನ್ ಬರುತ್ತಲ್ವಾ? ಹೌದು, ಈ ಶನ್ ಅನ್ನೋ ಉಚ್ಚಾರಣೆಗೆ ಇಂಗ್ಲಿಷಲ್ಲಿ ಶನ್ ಅನ್ನೋ ಉಚ್ಚಾರಣೆಗೆ ಸುಮಾರು ಏಳು ತರದ ಕಾಂಬಿನೇಷನ್ ಇದೆ, ಏಳೆಂಟು ತರದ ಕಾಂಬಿನೇಷನ್ ಇದೆ. ಶನ್ ಅಂದ್ರೆ S I O N shun, S S I O N shun, T I O N shun, C I A N shun, ಆಮೇಲೆ S H I O N shun, ಆಮೇಲೆ ಸಿ ಐ ಒ ಎನ್ ಶನ್, ಬರೀ ಎಸ್ ಎಚ್ ಯು ಎನ್ ಇದು ಶನ್ನೆ. ಇಂಗ್ಲಿಷಲ್ಲಿ ಒಂದು ವರ್ಡ್ ಇದೆ ಎಸ್ ಎಚ್ ಯು ಎನ್ ಅಂತ. ಓಕೆ, ಸೊ ಶನ್ ಅನ್ನೋ ಒಂದೇ ಒಂದು ಸೌಂಡ್ ಕಾಂಬಿನೇಷನ್ಗೆ ಇಂಗ್ಲಿಷಲ್ಲಿ ಸುಮಾರು ಏಳೆಂಟು ತರಹದ ಅಕ್ಷರ ಸಮೂಹಗಳಿದಾವೆ, ಸಿಲಬಲ್ಸ್. ಓಕೆ, ಸೊ ಅದು ನಾವು ತಿಳ್ಕೋಬೇಕು. ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು, ಎಲ್ಲಿ ಬಂದಾಗ ನಾವು ಯಾವ ಕಾಂಬಿನೇಷನ್ ಹಾಕಬೇಕು ಅನ್ನೋದು ಮುಖ್ಯ ಇರುತ್ತೆ. ಈಗ ಇಲ್ಲಿ ಒಂದು ತಿಳ್ಕೊಳ್ಳಿ, ಎಲ್ ಆದ್ಮೇಲೆ S I O N common ಆಗಿ ಎಲ್ ಐ ಓ ಆದ್ಮೇಲೆ ಎಸ್ ಐ ಒ ಎನ್ ಬರುತ್ತೆ, ರೈಟ್? ಸೊ ಅದನ್ನ ನಾವೇನ್ ಹೇಳ್ತೀವಿ? ಶನ್ ಅಂತ ಹೇಳ್ತೀವಿ. Compulsion, expulsion, propulsion, extension, apprehension. So ಇಲ್ಲಿ ಎಲ್ ಆದ್ಮೇಲೆ ಬರುವಂಥದ್ದು, ಇಲ್ಲಿ ಎನ್ ಆದ್ಮೇಲೆ ಬರುವಂಥದ್ದು. ಎಲ್ ಮತ್ತೆ ಎನ್ ಆದ್ಮೇಲೆ ನಿಮಗೆ ಎಸ್ ಐ ಒ ಎನ್ ಬಂದ್ರೆ ಅದನ್ನ ಏನ್ ಹೇಳ್ತೀವಿ ನಾವು? ಶನ್ ಅಂತ ಹೇಳ್ತೀವಿ ಹೊರತು ಬೇರೆ ಸೌಂಡ್ ಮಾಡೋದಿಲ್ಲ. ಇನ್ಫ್ಯಾಕ್ಟ್ ಈ ಸೌಂಡಿಗೆ ಎಸ್ ಐ ಒ ಎನ್ ಗೆ ಎರಡು ಸೌಂಡ್ ಇದೆ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಎಸ್ ಐ ಒ ಎನ್ ಗೆ ಎರಡು ಸೌಂಡ್ ಇದೆ. ಅದರಲ್ಲಿ ಒಂದು ಸೌಂಡು ಶನ್, ಇನ್ನೊಂದು ಸೌಂಡು ಜನ್. ಜನ್ ಸ್ವಲ್ಪ ಸ್ಟ್ರೆಸ್ ಹಾಕ್ಬೇಕು, ಜ ಜ ಜ, ಇದು ಶ ಶ ಶ, ಇನ್ನೊಂದು ಜ ಜ ಜ. ಸೊ ಅದ್ಯಾವ್ದಂತ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಜನ್ ಜನ್, ಝೆಡ್ ಎಚ್ ಯು ಎನ್ ಅಂತ ಅಂದ್ರೆ ಝೆಡ್ ಎಚ್ ಯು ಎನ್ ಬರೋದಿಲ್ಲ ಅದು, ಬಟ್ ಅದನ್ನ ತೋರಿಸೋದು ಹಾಗೆ ಜನ್ ಜನ್ ಜನ್. ಓಕೆ, ಸೊ ಇದ್ರಲ್ಲಿ ನೋಡಿ, ಈ ರೂಲಲ್ಲಿ ಏನ್ ಹೇಳುತ್ತೆ, ಆ, ಯಾವುದೇ ಪದದಲ್ಲಿ S I O N is ಜನ್ after vowels A E I O U and R. Okay, correct ಆಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಪದದಲ್ಲಿ ವಾವೆಲ್ಸ್, ವಾವೆಲ್ಸ್ ಅಂದ್ರೆ A E I O U ಮತ್ತು ಆರ್ ಆದ ನಂತರ ಯಾವುದೇ ವರ್ಡ್ಸ್ ಅಲ್ಲಿ ನಿಮಗೆ A E I O U ಮತ್ತು ಆರ್ ಆದ ನಂತರ ಎಸ್ ಐ ಒ ಎನ್ ಬಂದ್ರೆ ಅದನ್ನ ನಾವು ಕಾಮನ್ ಆಗಿ ಜನ್ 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 ಅಂತ ಹೇಳ್ತೀವಿ. ಓಕೆ, ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲೇನಿದೆ ಇಲ್ಲೇನಿದೆ ನೋಡಿ, ಎಸ್ ಐ ಒ ಎನ್ ಇದೆಯಾ ಇಲ್ಲಿ? So S I O N ತಗೊಳ್ಳೋಣ ಫಸ್ಟ್. ಅದ್ರ ಪಕ್ ಅದರ ಹಿಂದೆ ಏನಿದೆ ನೋಡಿ, ಐ ಇದೆಯಲ್ವಾ? ಸೊ ಇಲ್ಲಿ vowels, vowels A E I O U, ಅದ್ರ ಪ್ರಕಾರ ಏನು ವಾವೆಲ್ ಇರಬೇಕು. ಇಲ್ಲಿ ಐ ಇದೆ, ಎಸ್ ಐ ಒ ಎನ್ ತಗೊಳ್ಳಿ. ಇಲ್ಲೇನಿದೆ? ಯು ಇದೆ, ವಾವೆಲ್ ತಾನೇ ಇದು. ಎಸ್ ಐ ಒ ಎನ್ ಇಲ್ಲೇನಿದೆ? ಐ ಇದೆ. ಎಸ್ ಐ ಒ ಎನ್ ಇಲ್ಲೇನಿದೆ? ಓ ಇದೆ. ಎಸ್ ಐ ಒ ಎನ್ ಇಲ್ಲಿ ಐ ಇದೆ. S I O N U ಇದೆ. ಓಕೆ, ಸೊ ಇಲ್ಲಿ ಆಮೇಲೆ ಎ ಎಲ್ಲಿದೆ ನೋಡೋಣ. ಇಲ್ಲಿ ನೋಡಿ, A S I O N ಇದೆ, ಇಲ್ಲಿ E. So A I U I O I. ಇನ್ನು ಇ ಎಲ್ಲಿದೆ? ಓಕೆ, ಸೊ ಇ ಇಲ್ಲ. ಕಾಮನ್ ಆಗಿ ನಮಗೆ ಹಾ ವಾವೆಲ್ಸ್ ಅಲ್ಲಿ ನಮಗೆ ಇ ಸಿಗ್ಲಿಲ್ಲ, ಬಟ್ ಓಕೆ. ಈಗ ಇಲ್ಲಿ ನೋಡಿ, ಇಲ್ಲೆಲ್ಲ ವಾವೆಲ್ಸ್ ಇದೆ ನಮಗೆ. ವಾವೆಲ್ಸ್ ಆದ್ಮೇಲೆ ಎಸ್ ಐ ಒ ಎನ್ ಬಂದಿದೆ, ಹಾಗಾಗಿ ಅದನ್ನ ನಾವು ಶನ್ ಅಂತ ಹೇಳಲ್ಲ. ಲೈಕ್ ಈಗ ಕೊಲಿಷನ್, ಕೊಲಿಷನ್ ಅಲ್ಲ, ಇಲ್ಯೂಷನ್ ಅಲ್ಲ, collision, collision, illusion, illusion, division, division, explosion, ಜನ್, ಎಕ್ಸ್ಪ್ಲೋಷನ್, ಎಕ್ಸ್ಪ್ಲೋಷನ್ ಅಲ್ಲ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎರಡು ಬೇರೆ ಬೇರೆ ಸೌಂಡ್. ಎಕ್ಸ್ಪ್ಲೋಷನ್ ಅದು ನೀವು ಹೇಳ್ತೀರಾ, ನೀವು ಆಲ್ಮೋಸ್ಟ್ ಎಲ್ಲರಿಗೂ ಹೇಳಕ್ ಬರುತ್ತಿದ್ದು, ಬಟ್ ಇದೇ ಸೌಂಡ್ ಅಂತ ನಿಮಗೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಡಿಫರೆನ್ಸ್ ಅದಕ್ಕೆ ನೀವು ಡಿಫರೆನ್ಸ್ ತಿಳ್ಕೊಳಕ್ ಹೋದ್ರೆ ಕಷ್ಟ ಆಗುತ್ತೆ ಅಷ್ಟೇ. ಬಟ್ ಎಲ್ಲರೂ ಇದನ್ನ ಹೇಳ್ತೀರಾ. ಡಿವಿಷನ್ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಯಾರು ಡಿವಿಷನ್ ಅಂತ ಹೇಳಲ್ಲ, ಡಿವಿಷನ್ ಅಂತಾನೆ ಹೇಳೋದು ಎಲ್ಲರೂ. ಓಕೆ, ಡಿಸ್ ಡಿಸಿಷನ್, ಡಿಸಿಷನ್, ಡಿಸಿಷನ್ ಅಂತ ಅನ್ಸ್ಬೋದು, ಡಿಸಿಷನ್, ಡಿಲ್ಯೂಷನ್, ಡಿಲ್ಯೂಷನ್. ಓಕೆ, ಎಲ್ಲಿದ್ವಿ ನಾವು? ಡಿಸಿಷನ್, ಡಿಸಿಷನ್. ಸೊ ಶನ್, ಡಿಸಿಷನ್ ಅಂತ ಹೇಳಲ್ಲ, ಡಿಸಿಷನ್, ರೈಟ್? ಆಮೇಲೆ ಕನ್ಫ್ಯೂಷನ್, ಕನ್ಫ್ಯೂಷನ್, ಕನ್ಫ್ಯೂಷನ್ ಅಲ್ಲ. ಆ, ತುಂಬಾ ಜನ ಕನ್ಫ್ಯೂಷನ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಲಾಂಗ್ ವೊವೆಲ್ ಬರುತ್ತಾ ಶಾರ್ಟ್ ವೊವೆಲ್ ಬರುತ್ತಾ ಅಂತ ತಲೆ ಕೆಡಿಸ್ಕೋಬೇಡಿ. ಒಟ್ಟು ವೊವೆಲ್, ಅದು ಲಾಂಗ್ ವೊವೆಲ್ ಇರ್ಬೋದು, ಶಾರ್ಟ್ ವೊವೆಲ್ ಇರ್ಬೋದು. ರಿವಿಷನ್, ರಿವಿಷನ್ ಎಲ್ಲರಿಗೂ ಗೊತ್ತಲ್ವಾ? ಕರೆಕ್ಟ್ ಆಗಿ ಹೇಳ್ತೀರಲ್ವ ಎಲ್ಲರೂ? ರಿವಿಷನ್ ಅಂತಾನೆ ಹೇಳ್ತೀರಾ ಹೊರತು ಯಾರು ನೀವು ರಿವಿಷನ್ ಅಂತ ಹೇಳ್ತೀರಾ? ಇಲ್ಲ, revision. So revision, division, confusion, decision. I think ಇದೆಲ್ಲರೂ ಕರೆಕ್ಟ್ ಆಗಿ ಈ ವರ್ಡ್ಸ್ ನ ಸರಿಯಾಗಿ ಹೇಳ್ತೀರಾ ಅಲ್ವಾ? ಇನ್ವೇಷನ್, ಇನ್ಕ್ಲೂಷನ್, ಎಕ್ಸ್ಕ್ಲೂಷನ್, ಫ್ಯೂಷನ್. ಆಮೇಲೆ ಡೈವರ್ಷನ್. ತುಂಬಾ ಜನ ಡೈವರ್ಷನ್ ಅಂತ ಹೇಳ್ತಾರೆ. Diversion is wrong, diversion ಅಂತ ಹೇಳ್ಬೇಕು. ಓಕೆ, ಡೈವರ್ಷನ್. ಆಮೇಲೆ ಇಮರ್ಷನ್, ಕನ್ವರ್ಷನ್, ವರ್ಷನ್ ನೋಡಿ, ವರ್ಷನ್, ಈ ವರ್ಷನ್ ಅಂತ ಹೇಳ್ತಾರೆ. ವರ್ಷನ್ ತುಂಬಾ ಜನ ವರ್ಷನ್ ಅನ್ನೋದು ಮಿಸ್ಪ್ರೊನೌನ್ಸ್ ಮಾಡ್ತಾರೆ. It's version, version. ಇಲ್ಲಿ ಆರು ಸೈಲೆಂಟ್ ಆಗಿರುತ್ತೆ. ಎಸ್ ಐ ಓ ಎನ್ ನಾವು ಶನ್, ಆ ಸಿಯಾನ್ ಅಂತ ಹೇಳುವಾಗಿಲ್ಲ, ಬೇಸಿಕ್ಲಿ ಹಂಗ್ ಹೇಳೋಗಿಲ್ಲ. ಸಿಯಾನ್ ಅಂತ ಹೇಳೋದೇ ತಪ್ಪು ಒಂದು. ಆಮೇಲೆ ಜನ್ ಅಂತಾನೆ ಹೇಳ್ಬೇಕೆ ಹೊರತು ಶನ್ ಅಂತಾನೂ ಹೇಳಂಗಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ಆಮೇಲೆ ಇನ್ನೊಂದು ಯಾವುದು? ಸಬ್ಮರ್ಷನ್. ಓಕೆ, ಸೊ ಇದು ಎಸ್ ಐ ಓ ಎನ್ ಬಂದಾಗ ನಾವು ಎರಡು ಸೌಂಡ್ ಹೇಳ್ತೀವಿ. ಒಂದು ಶನ್, ಅದ್ರಲ್ಲಿ ಯಾವುದು? ಕಂಪಲ್ಷನ್, ಎಕ್ಸ್ಪಲ್ಷನ್, ಪ್ರಪಲ್ಷನ್, ಎಕ್ಸ್ಟೆನ್ಷನ್. ಅದು ಯಾವಾಗ ಹೇಳ್ತೀವಿ? ಎಲ್ ಆದ್ಮೇಲೆ ಎಸ್ ಐ ಓ ಎನ್ ಬಂದ್ರೆ ಶನ್ ಶನ್ ಶನ್. ಎಲ್, ಇನ್ನೊಂದು ಅಕ್ಷರ ಯಾವುದು? ಎನ್. ಎಲ್ ಮತ್ತೆ ಎನ್ ಆದ್ಮೇಲೆ ನಿಮಗೆ ಎಸ್ ಐ ಓ ಎನ್ ಬಂದ್ರೆ ನಾವು ಶನ್ ಅಂತ ಹೇಳ್ತೀವಿ. ಇನ್ನೊಂದು ರೂಲ್ ಯಾವ್ದು? ಅದರಲ್ಲೇನೆ ನಿಮಗೆ ಯಾವುದೇ ಎಸ್ ಐ ಓ ಎನ್ ಕಿಂತ ಮುಂಚೆ ವಾವೆಲ್ಸ್ ಬಂದ್ರೆ, A E I O U ಬಂದು ಅಥವಾ ಆರ್ ಬಂದ್ರೆ, A E I O U ಅಥವಾ ಆರ್ ಬಂದ್ರೆ ನಾವೇನ್ ಮಾಡ್ತೀವಿ? S I O N sound ನ ಜನ್ ಅಂತ ಹೇಳ್ತೀವಿ. ಓಕೆ, ಈ ಮಿಸ್ಟೇಕ್ ನ ಎಲ್ಲರೂ ಅವಾಯ್ಡ್ ಮಾಡಬೇಕು. ಶನ್ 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 ಅಂತ ಯಾರಾದ್ರೂ ಮಾಡ್ತಾ ಇದ್ರೆ ಅವರು ಅದನ್ನ ಜನ್ ಅಂತ ಹೇಳಕ್ ಶುರು ಮಾಡ್ಬೇಕು. ಎಲ್ಲಿ ಅನ್ನೋದು ಮುಖ್ಯ. ಓಕೆ, ಸೊ ಆಲ್ಮೋಸ್ಟ್ ನಾನು ವರ್ಡ್ಸ್ ಕೊಟ್ಟಿದ್ದೀನಿ ನಿಮ್ಗೆ, ಈ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿದ್ರು ಸಾಕು. ಓಕೆ, ನೆಕ್ಸ್ಟ್ ಇನ್ನೊಂದು. ಇದಾದ ನಂತರ ನಮಗೆ S S I O N ಅಂತ ಬರುತ್ತೆ. S S I O N
Sir, ಇದ್ರಾಗ ಎಕ್ಸೆಪ್ಷನ್ ಏನು ಇರೋದಿಲ್ಲ ಸರ್?
ಯಾವುದು ಇಲ್ಲ, ಎಕ್ಸೆಪ್ಷನ್ ಇಲ್ಲ. ಸೊ ಎಲ್ಲ ಅದೇನೆ ರೂಲ್ ಅಪ್ಲೈ ಆಗುತ್ತೆ, ನೋ ಎಕ್ಸೆಪ್ಷನ್ಸ್. ಈಗ ಇದರಲ್ಲಿ S S I O N ಬರುತ್ತೆ. S S I O N ಅಲ್ಲಿ ಕಾಮನ್ ಆಗಿ S S I O N ಬಂದ್ರೆ ಎಲ್ಲರೂ ಶನ್ ಅಂತಾನೆ ಹೇಳಿ, ಅದರಲ್ಲಿ ಏನು ಎಕ್ಸೆಪ್ಷನ್ಸ್ ಇಲ್ಲ. X S S double S I O N ಬಂದ್ರೆ it is always ಶನ್. ಶನ್ ಅಂದ್ರೆ ನೋಡಿ, ಡಿಸ್ಕಷನ್, ಡಿಸ್ಕಷನ್ ಅಂತ ಹೇಳಲ್ಲ, ಡಿಸ್ಕಷನ್, ಕಮಿಷನ್ ಎಲ್ರಿಗೂ ಗೊತ್ತಿದ್ದು, commission, recession, profession, mission, admission, passion. Okay, ಇನ್ ಯಾವುದೇ S S I O N ಬರಲಿ, ನಾನು ಜಸ್ಟ್ ಒಂದು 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 ಸ್ವಲ್ಪ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಇನ್ನು ಯಾವುದೇ S S I O N ಬರಲಿ, ನೀವು ಅದನ್ನ ಎಲ್ಲದನ್ನು ಶನ್ ಅಂತಾನೆ ಹೇಳ್ಬೇಕು. ಏನಂತ? ಶನ್, ಶನ್. ನೋಡಿ, ಈ ಶನ್ ಹೇಳ್ಬೇಕು. ಓಕೆ, ಅಂಡ್ ಆಮೇಲೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ ಶನ್, ಮತ್ತೆ ಕನ್ಫ್ಯೂಸ್ ಆಗಬೇಡಿ. ಎಲ್ಲರೂ ಇಂಗ್ಲಿಷ್ ಕಾಂಬಿನೇಷನ್, ಇಂಗ್ಲಿಷ್ ಅಲ್ಲಿ ಬರುವಂತಹ ಸಿಲೆಬಲ್ ಕಾಂಬಿನೇಷನ್ ಅಲ್ಲಿ, ಅಂದ್ರೆ ಅಕ್ಷರಗಳ ಕಾಂಬಿನೇಷನ್ ಆಫ್ ಲೆಟರ್ಸ್, ಅದರಲ್ಲಿ ನಿಮಗೆ T I O N common ಆಗಿರುತ್ತೆ. ಟಿ ಐ ಓ ಎನ್ ಇದು ಕಾಮನ್ ಬರುವಂತದ್ದು, ಟಿ ಐ ಓ ಎನ್. ಆಮೇಲೆ ಈಗ ಇದನ್ನ ತಗೊಳ್ಳೋಣ, S S I O N, ಆಮೇಲೆ ಬರೀ ಎಸ್ ಐ ಓ ಎನ್ ಅಲ್ವಾ, ಆಮೇಲೆ T C I A N, ಆಮೇಲೆ ಟಿ ಐ ಎ ಎನ್, ಆಮೇಲೆ ಸಿ ಐ ಓ ಎನ್, ಆಮೇಲೆ S I O N. S I O N ಜಾಸ್ತಿ ವರ್ಡ್ಸ್ ಇಲ್ಲ, ಎರಡೇ ಇರೋದು ಎಸ್ ಐ ಓ ಎನ್. ಆಮೇಲೆ ಇನ್ನೊಂದು ಯಾವುದು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, T I A N ಆಯ್ತಲ್ಲ, ಹಾ ಇನ್ನೊಂದು ಎಸ್, ಇದು ಒಂದೇ, ಇದು ಒಂದೇ ಪದ ಇರೋದು. So S H U A ನಲ್ಲಿ ಒಂದೇ ಪದ ಇರೋದು, ಶನ್, ಶನ್ ಅಂತಾನೆ ಒಂದು ಪದ ಬರುತ್ತೆ. ಇವಿಷ್ಟಕ್ಕೂ ಕನ್ನಡದಲ್ಲಿ ನಾವು ಹೇಳೋದಾದ್ರೆ ಶನ್ ಅಥವಾ ಶನ್, ಇವೆರಡು ಒಂದೇನೆ. ಇದು ಹೇಳಿದ್ರೆ ಸಾಕು, ಇದನ್ನು ಹೇಳಿ, ಇದನ್ನು ಜಾಸ್ತಿ ಒತ್ತೋದಿಲ್ಲ. ಶ ಇಂಗ್ಲಿಷಲ್ಲಿ ಜಾಸ್ತಿ ಶ್ ಅಂತ ಬರೋದಿಲ್ಲ ಜಾಸ್ತಿ. ಸೊ ಇವಿಷ್ಟು S U H N S H U N, shun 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 shun. ಕನ್ನಡದಲ್ಲಿ ಏನು ಇಷ್ಟೇ. ಅದು ಯಾಕೆ ಹಂಗಿದೆ ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಹಿಸ್ಟ್ರಿ ಇದೆ, ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದು ಹಂಗಿದೆ, ಹಂಗೆ ಓದಿದ್ರೆ ಆಯ್ತು. ಈಗ ನಮಗೆ ಹೆಂಗ್ ಗೊತ್ತಾಗುತ್ತೆ? ಓಕೆ, ಓದ್ಬೇಕಾದ್ರೆ ಗೊತ್ತಾಗುತ್ತೆ, ಬರಿಬೇಕಾದ್ರೆ ಹೇಗೆ ಗೊತ್ತಾಗುತ್ತೆ ಇದೇ ಬರಿಬೇಕು ಅಂತ? ಅದು ಪ್ರಾಕ್ಟೀಸ್ ಮೂಲಕ. ಈಗ ನಾನು ಆಲ್ರೆಡಿ ಒಂದಷ್ಟು ವರ್ಡ್ಸ್ ಕೊಟ್ಟಿದ್ದೀನಿ ನಿಮಗೆ. ಟಿ ಐ ಅಂದ್ರೆ ರೀಸನ್ ಇದೆ, ಅದು ಹೆಂಗೆ ಅಂತ ಹೇಳಿದ್ರೆ ಸ್ವಲ್ಪ ನಾವು ಡೀಪ್ ಆಗಿ ತಿಳ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಓಕೆ, ಅದು reason. T I A T I O N common ಆಗಿ ಎಲ್ಲ ನೈನ್ಸ್ ಕಾಮನ್ ನೌನ್ಸಿಗೆ ಹಾಕ್ತೀವಿ. ಉದಾಹರಣೆಗೆ ಆಮೇಲೆ ಇನ್ನೊಂದು ಸಿ ಆ, ಅದಕ್ಕೆ ರೂಲ್ ಇದೆ. ಟಿ ಐ ಒ ಎನ್ ಎಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಯಾವ ಪದ A T E A T E L ಕೊನೆ ಆಗುತ್ತೆ, almost ninety nine percent A T E L ಕೊನೆ ಆಗುತ್ತೆ. ಉದಾಹರಣೆಗೆ ಎ ಟಿ ಇ ಅಲ್ಲಿ ಕೊನೆ ಆಗೋದು ಕ್ರಿಯೇಟ್. ಕ್ರಿಯೇಟ್ ಅಂತಿದೆಯಲ್ಲ, ಕ್ರಿಯೇಟ್ ಅನ್ನೋದು it's a verb, ಅದರ noun form creation. Create, creation, navigate, navigation, state, station. So ಯಾವ ವರ್ಡ್ ನಿಮಗೆ ಎ ಟಿ ಎಲ್ ಕೊನೆ ಆಗುತ್ತೆ ಅದಕ್ಕೆ ಅದರದ್ದು ನೌನ್ ಫಾರ್ಮ್ ಬಂದಾಗ ಶನ್ ಅಂತ ಹೇಳಬೇಕು. ಎ ಟಿ ಮಾತ್ರ ಅಲ್ಲ, ಕೆಲವುದು ಇನ್ನು ಇನ್ನು ಅದ್ರ ಅದೇ ತರದಿದೆ. I Z E, I Z ಇಲ್ಲಿ ಬಂದ್ರೆ ಓಕೆ, ಈಗ ಉದಾಹರಣೆಗೆ I Z E organise, organisation. Okay, so ಈ ತರದೆಲ್ಲ ಇದೆ, ರೂಲ್ಸ್ ಇದೆ, ಅದಕ್ಕೆ ಹಿಂಗೆ ಬರ್ಬೇಕು ಹಾಗೆ ಬರ್ಬೇಕು ಅಂತ. ಅಷ್ಟೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ತುಂಬಾ ಡೀಪ್ ಆಗಿ ಹೋದ್ರೆ ನಮಗೆ ಕಷ್ಟ ಆಗುತ್ತೆ. So S S I O N ಎಲ್ಲಿ ಬರುವಂತದ್ದು ವರ್ಡ್ಸ್ ಅನ್ನ ಬಂದಾಗ ಆ ತರ ಓದಿ, ಆ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, S S I O N ಅಂತಾನೆ ಬರಿತೀವಿ. ಓಕೆ, ರೈಟ್, ಒಂದು ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ. ನಾನು ಇದನ್ನ ಬೇಕಾದ್ರೆ ನಿಮಗೆ ಹ್ಮ್ ಈ ವರ್ಡ್ಸ್ ಅನ್ನ ಬೇಕಾದ್ರೆ ಬರ್ಕೊಳ್ಳಿ.